Welcome to my new vlog. After long time ನಾವು ಹೊಂಟೀವ್ರಿ ಮಂತ್ರಾಲಯಕ್ಕೆ. ನೋಡ್ರಿ, ನಮ್ಮ ಬ್ಯಾಗೆಲ್ಲ ಫುಲ್ ಎಲ್ಲ ರೆಡಿ ಆಗಿಬಿಟ್ಟದ. ಇವ ಅದನ ನಮ್ಮ ಮಂಜ. ಹೊರಗೆ ನೋಡಿ ಎಷ್ಟು ಕತ್ಲಾಗ್ಯದ.
ಇಲ್ಲೊಂದು ಹಿಂಗೆ ಝೂಮ್ ಹಾಕ್ಲೆ.
ಟೈಮ್ ಎಷ್ಟಾಗಿರ್ಬೇಕು ಹೇಳಿ ನೋಡೋಣ ಈಗ ಅಂದಾಜು. ನೋಡ್ರಿ, ಇವ ಮಂಜ, ಇವ ನಮ್ಮ ಮಾಮ.
ಫಸ್ಟಿಗೆಲ್ಲ ಕಟ್ ಮಾಡುವಾಗ ಟೈರ್ ಹಾಕ್ದೆ ನೀ.
ಟೈಮ್ ಎಷ್ಟಾಗೈತಿ ಈಗ? ಮಂಜ, ಟೈಮ್ ತೋರಿಸು, ಟೈಮ್ ತೋರಿಸ್ತೆ, ಮೊಬೈಲ್ ಟೈಮ್ ತೋರಿಸ್ಲೆ.
ಅಲ್ಲೈತು. ಸುಮ್ಮನೆ ನಾನು ಚಣ್ಣೆ ಹಾಕೊಡ್ತೀನಿ.
ಟೈಮ್ ನೋಡ್ರಿ ಎಷ್ಟಾಗ್ಯದ, ಹತ್ತಕ್ಕೆ ಹತ್ತು ನಿಮಿಷ ಕಮ್ಮದ. ಈಗ ಹೊಂಟೀವ್ರಿ ನಾವು ಎಲ್ಲಂದ್ರೆ ಮಂತ್ರಾಲಯ. ನನ್ನ ಚಪ್ಪಲ?
ನಾನು ಚಪ್ಪಲ.
ನೀ ನನ್ನ ಹಾಕೋ, ನಾನು ನಿನ್ನ ಹಾಕೋತಾ. ನೋಡ್ರಿ, ಮಂತ್ರಾಲಯಕ್ಕೆ ಹೊಂಟಿವಿ ನಾವೀಗ. ಎಷ್ಟೋ ದಿನಗಳ ಕನಸು, ಎಷ್ಟೋ ದಿನಗಳ ಕನಸು.
ಆಂಟಿ ಕರಕ್ಕೆ.
ನಡ್ರಿ ಮಮ್ಮ, ಹಿಡಿ ಮಮ್ಮ, ಇದು ಬ್ಯಾಗ. ಚಪ್ಪಲ್ ಹಾಕೋತೀನಿ. ಭಾಳ ದಿವಸ ಆದ್ಮೇಲೆ ನಾವು ಹೊಂಟೀವ್ರಿ ಮಂತ್ರಾಲಯಕ್ಕೆ. ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಂಡು.
ಆ ಚಸ್ಮಾ ತೊಗೊಂಡೆ ಎಲ್ಲಂದು?
ಯಾವುದು?
ನಾ ಹಾಕೊಂಡಿದ್ದಲ್ಲ ಆಗಲೇ.
ನೀ ಹಾಕೊಂಡಿದ್ ನಾ ಹಾಕೊಂಡಿಲ್ಲ.
ಏ ಮಾಮ, ಬೆಡ್ಶೀಟ್ ತೊಗೊಂಡು ತಳಗಿಟ್ಟಿವು.
ಬೆಡ್ಶೀಟ್ ಅದೇ ಅದಕ್ಕೆ.
ಹಂಗೆ ಅನಿಸ್ತ ನಿನಗೆ.
ಏ, ಬೆಡ್ಶೀಟ್ ಬೇಡ.
ಕಾರ್ನ ಕಂಡು ಹಿಡ್ದ ನಾವು ಟವಲ್ ಹೊಚ್ಕೋಬೇಕಾಗ್ತದೆ ಒಳ್ಳೆ ಒಳ್ಳೆ.
ಬ್ಯಾಡು, ಹೇಳೋದು ಕೇಳು.
ನಿದೇ ಬೇಡ ಅಂಜನಾದ್ರೆ ಎಲ್ಲ ಅಲ್ಬ ಉಳ್ಳಗತ್ತೀನಿ ನಾ ಎಲ್ಲ ಡ್ರೈವರ್ಗಳಿಗೆ. ಎಟ್ಟ ಒಂದು ಹಚ್ಚಿ ಮಕ್ಕೊಂಡ್ರ.
ಬೆಡ್ಶೀಟ ಈ ಸತೋತಿ ಬೆಡ್ಶೀಟ ಬ್ಯಾಡು. ಬೆಡ್ಶೀಟ್ ಅದಕ್ಕೆ ಸುಮ್ಮನೆ ಸುಮ್ಮನೆ.
ಯಾಕೆ ಗೊತ್ತಾಗಲ್ಲ ನಿನಗೆ. ಅದೊಂದು ಕಾರ್ನ ಹೋಗೋಣ ನಾವು ಒಳಗೆ ಇಲ್ಲೇ ತಂದು ಹೋಗಿದ್ದೇವೆ.
ಚಪ್ಪಲ ಹೋಗ್ಕೊಂಡಿದ್ದೆ.
ಹೋಗು.
ಇವಾಗ ಇದಕ್ಕೊಂದು ಚೀಲ ಗಿಲ ಏನಾರು ತೊಗೋಬೇಕಿಲ್ಲ?
ಏನು ಸೆಂಟ್ರ್ ಪ್ಯಾಕ್ ಮಾಡಿ ಹೋಗ್ತೀನಿ ನಾನು.
ಚಂದಾಗಿ ಲಾಕ್ ಮಾಡು.
ಹ್ಞೂ, ಅಲ್ಲಿ ಪಟ್ ಪಟ್ಟಿ ಇಟ್ಟಿದ್ದೀನಿ ಒಳಗಡೆ.
ನಡ್ರಿ ಹೋಗುನು. ಏನು ಮಾಮ, ಚಾವಿ ಹಾಕೈತಿ ಅದು?
ಹಾಂ,
ಗೇಟ್ ಕೀ ಹಾಕೈತಿ.
ಹಾಂ, ಅಲ್ಲೇ ಕೀ ಅಲ್ರಿ.
ಯಾರೋ ಈ ಭೂಮಿಗೆ ಪ್ರೀತಿಯ ತಂದರು. ಯವ್ವಾ, ಚಾವಿ ಹಾಕಿದು ಯವ್ವಾ.
ಅಕ್ಕಿ ಸೈಡಿಗೆ ಕಂಪೌಂಡ್.
ಎಸ್.
ಇದೊಂದು ದೊಡ್ಡ ಹಾಕಲಿ, ಹಾಕಿಂತ ಏನ್ರ ಹಾಕ. ನೋಡಿ ಫ್ರೆಂಡ್ಸ್, ಮೇಲೆ ರೆಡಿ ಬರೋಷ್ಟಿಗೆ ಯಾರೋ ಗೇಟ ಗೇಟ್ ಹಾಕಿ ಹೋಗ್ತಾವ್ರೆ.
ಏನು ಹಾಕೋದು? ಗೇಟ್ ಹಾಕೋಗ್ರ ಹೊಳ ಚಾವಿ ಹಾಕ್ನಿ.
ಪಜ್ಜ ಕೊರಳು ಪಜ್ಜ ಇಲ್ಲ. ಕೀ ಅಲ್ಲೇ ಇಡ್ರಿ, ಕೀಲ್ ಕಪ್ನಾಗ.
ಅಲ್ಲೇ ಅಲ್ಲೇ ಇಟ್ಟು ನಾನು ಅದಕ್ಕೆ ಸಿಗ್ಸಿದೆ.
ಹ್ಞೂ ಅಲ್ಲ, ಕೊರಳು ಪಜ್ಜ.
ಬಾ.
ಮೊನ್ನೆ ಬೈದಾಡಿದ್ ನೋಡಿ, ಎಟ್ರ ಬೈದಾಡ್ತಿ ಅಲ್ಲ, ಎಟ್ರ ಮಾತು ಹೇಳಿ ಪಜೆ ಅನ್ಬೇಕು, ಕೊರಳು ಪಜೆ.
ವಿಡಿಯೋ ಮಾಡಬೇಡ.
ಹ್ಞೂ
ಸುಮ್ ಚಾಲು ಮಾಡಲಿ ನೀವು ಆಗತ್ತೆ. ಸೊ ಅವ್ನ ಜೀವನ ಹರ್ದ ಹನ್ನೆರಡು ಆಗೈತನ. ಇಲ್ಲ, ಬೆಳಗ್ಗೆ ಹೇಳೋದು, ಚಾಲು ಮಾಡೋದು, ಶೋರೂಮ್ಗೆ ಹೋಗೋದು, ಮತ್ತೆ ಬಂದ್ ಮಾಡೋದು, ಚಾಲು ಮಾಡೋದು.
ಹ್ಞೂ
ಅದು ಶೋರೂಮ್ ಹೋಗಿ ನನ್ನ ಕೆಲಸ ಇಟ್ಕೊಡಲ್ಲ, ಲಾಕ್ ಇಟ್ಕೊಡೋಕೆ
ತೋ ತೋ ಪಟ್ನ ಗಾಡಿ ಚೋತು ಹಿಡಿ.
ಸುಮ್ ಫ್ರೀಯಾಗಿ ಚೊಣ್ಣೆ ಹಾಕೊಂಡ್ ಬರ್ತೀನಿ ನೋಡ ಆರಾಮ್.
ಅಂತೂ ಇಂತೂ ನಡುರಾತ್ರಿಲಿ ಮೂರು ಜನ ಹುಡುಗರು ಅನ್ಯಾಯವಾಗಿ ಊರು ಬಿಡೋ ಕಾರ್ಯಕ್ರಮ ಆಯಿತು.
ಹ್ಞೂ
ಒಳ್ಳೆ ವಯಸ್ಸು ಹುಡುಗರು ಏನೇನೋ ಮಾಡ್ಬೇಕು, ಯಾವ ಟೈಮಲ್ಲಿ ಏನೇನು ಮಾಡಬೇಕು ಮಾಡಬೇಕು.
ಓಡು ಓಡು ಬರೋದಂತರೂ ಗ್ಯಾರಂಟಿ.
ಬಾ,
ಅಕ್ಷಯ, ನನ್ನೊಂದು ಚಾರ್ಜರ್ ಒಂದು ಇಡು ಅದ್ರ.
ಹ್ಞೂ
ಇಲ್ಲಿ ಸೈಡಿಗೆ ಹಾಕ್ರಿ, ಇಲ್ಲಿ ಇಲ್ಲಿ ಸೈಡಿ ಪಾಕೆಟ್ ಅದ ನೋಡು, ಇಲ್ಲಿ ಹಾಕ್ರಿ. ನಂದು ಅಲ್ಲೇ ಹಾಕಿ ನೋಡೋ ಚಿಕಡೆ ಸೈಡಿ ಪಾಕೆಟ್ ಇರ್ತದೆ.
ಎಲ್ಲೇ ಐತಿ. ಯಾರ ಕೈಯ ಪಿಸ್ವಿ ಕಡ್ಕಿಸಿ ವಿಡಿಯೋ ಮಾಡಿದ್ರೆ ಹೆಂಗೆ ನಡೀತದ?
ನಿಮ್ಮ ಮೊಬೈಲ್ ಕೇಬಲ್ ಬರ್ಕೊಂಡ್ರಲ್ಲ ಅದ ಗಟ್ಟರ್ಲ ನಡೀತೆ, ಕೇಬಲ್ ಇತ್ತ ಕಾರ್ನ ಹಚ್ಬೋದು. ಹ್ಞೂ ಬಾ ಬರ್ರಿ. ಅನಾವಶ್ಯವಾಗಿ ಮೂರು ಅಮಾಯಕ ಹುಡುಗರು
ಕರೆಕ್ಟ್ ಬರ್ತಾ ಇಲ್ಲ ನೋಡು.
ಇವ
ನಿನ್ನೆ ನೋಡಿ ನೈಟ್ ಹತ್ತು ಗಂಟೆಯಲ್ಲಿ ಊರು ಬಿಡತ್ತಾ ಇದ್ದೀವಿ.
ಆ ಏರ್ಟೆಲ್ ಕಿಸ್ ಆ ಚಸ್ಮೇಲಿಟ್ಟು ಮಸ್ತ್ ಇತ್ಲ, ಅದೇ ಎಣ್ಣೆ ಹಾಕೊಂಡದು ನಡಿ.
ಹಾಂ,
ಅಂತೂ ಇಂತೂ ಮೂರು ಜನ ಹುಡುಗರು ಊರು ಬಿಡೋ.
ಈ ಬ್ಯಾಗ್
ಯಾವ್ದು ಗಣೇಶ್ ನಗರ?
ಹ್ಞೂ.
ನೋಡ್ರಿ, ಈಗ ಜಸ್ಟ್ ನಾವು ಮಂತ್ರಾಲಯಕ್ಕೆ ಹೋಗ್ಬೇಕಂತೇಳಿ ಕಾರ್ ಹತ್ರ ಬಂದೀವಿ. ನೋಡ್ರಿ, ಕಾರ್ ಎಲ್ಲೈತಿ. ನನ್ನ ಫ್ರೆಂಡ್ ಬಂದು ಗಾಡಿ ಎಲ್ಲ ತೊಳೆದು ಪೂಜೆ ಗೀಜೆ ಮಾಡಿ ಹಿಂಗೆಲ್ಲ ರೆಡಿ ಮಾಡಿ ಕಿಶರ್ ನಿಂದ್ರಸ್ಯಾನ್ರಿ ಗುಡಿ ಮುಂದೆ. ಈಗ ಹೋಗೋದು ಅಷ್ಟೇ ರೀ ಬಾಕಿ ಈಗ. ನೋಡ್ರಿ, ಈಗ ಬೈಕ್ ಮೇಲೆ ಮಂಜಾ, ನಾನು, ನಮ್ಮ ಮಾಮ ಬಂದು ನಿಂತೀವಿ. ಇನ್ನೊಬ್ಬ ಅದಾನ್ರಿ, ಕಾರ್ ಪೂಜೆ ಮಾಡಿ ಏನ ಬರಾತನ. ಏ ಬರಾತನ ಇಲ್ಲ ರವಿ ಏನ? ಏಯ್ ಬರಾತನ ಇಲ್ಲ,
ಈ ಕಡೆ ಇಲ್ಲ ಅಂದ್ರೆ ಸ್ಟಾಪ್.
ಈ ಕಡೆ ಬರ್ತಾನ.
ಈ ಕಡೆ ಜೂಮ್ ಹಾಕೊಂಡು ಹಂಗೆ ಕಾಂಟ್ಯಾಕ್ಟ್ ಕರ್ಕೊಂಬಾ.
ಏನ್ರಿ ಬಂದು ಹಿಡ್ದ ಹೋಗ್ತೀನಿ.
ದೇವ್ರ
ನೋಡ್ರಿ, ಹಿಂಗೈತಿ ಕಾರ. ಹೋಗ್ಬೇಕಂತ ಹೇಳಿ ಬಂದೀವಿ.
ಹಿಡ್ಕೋಕೆ ಅಂದ್ರೆ ರೀಸೆಂಟಾಗಿ ಆಯ್ತು ಮಾಡೋರು. ಅಯ್ಯ ಅಲ್ಲಿ ಒಂದು
ಹೇಳಿ ಬಂದ್ರ ನೋಡ್ರಿ ಸಾವ್ಕಾರರು, ಇವ್ರೇ ಕಾರಿನ ಮಾಲಕರು.
ಏ ಕಾರ್ಯ ಹೊಲಕ್ಕಲ್ಲಪ್ಪ,
ಈ ಸಲ ಕಾರಿನ ಮಾಲಕ್ ನೀನೆಲ್ಲ.
ಎಷ್ಟೊತ್ತಿಲ್ಲ ಬರೋದು.
ಚಾವಿ ತೆಗಿ. ಇಲ್ಲ, ಅವ್ರು ಜಾಗ ಮಾಡ್ಬೇಕಲ್ಲ ಮತ್ತೆ. ಇವನ್ನ ನನ್ನ ರೂಮ್ನಾಗ ಬಂದು ಜಾಕ ಮಾಡೋದು. ಬಿಸಿನೀರು ಕಾಸಕ್ಕೆ ಇಟ್ಟಿ ನಾವು ಒಂದು ಬಕೆಟ್ ದೊಡ್ಡ ಬಕೆಟ್.
ಹ್ಞೂ
ಅಣ್ಣ ಏನೈತೆ ಅಣ್ಣ ಹಿಂದೆ?
ಏನಿಲ್ಲಣ್ಣ, ಸೀಟ್ ಕವರ್ ಅದಾವ, ಬ್ಯಾಗ್ ಒಳಗಿಡೋದು ಅಷ್ಟೇ, ಮತ್ತೇನಿಲ್ಲ.
ಆರಾಮ್ ಹನ್ನೆರಡಕ್ಕೆ ಬಿಟ್ರೆ ಭೀ ಆರಾಮ್ ಹೋಗ್ತೇವೆ ಅಡಿಗೆ. ಅಕ್ಷಯ್, ಏ రెండు ಏರ್ ಚೆಕ್ ಮಾಡಿಸ್ಲಿಲ್ಲ ನೀನು?
ಹಾಂ ಇಲ್ಲ ಇಲ್ಲ ಬಾ, ಅದಾವ ಬ್ಯಾಗ್ ಇಡು.
ಏರ್ ಚೆಕ್ ಮಾಡಿಲ್ಲ, ಹಂಗೆ ಬಂದು ಈ ಟೈರ್ ಒಂದು ಏರ್ ಕಮ್ಮಿ ನಡಿ. ಮತ್ತೇನು
ಮತ್ತೇನ
ಇದೊಂದು ಬ್ಯಾಗ್.
ಬ್ಯಾಗಲ್ಲ ಬ್ಯಾಗಲ್ಲ ಇದು ಒಂದು ಬ್ರಷು.
ಅಂತ ಆ ಬ್ರೆಡ್ ಆ ಬೆಡ್ಶೀಟ್ ಅಂತ ಅದ ಅದ
ಹಾಂ ಹೌದು, ಸೀಟ್ ಬಡೆ ಹಾಕೋತೀನಿ. ಬೆಡ್ಶೀಟ್ ಇಲ್ಲ, ಬೆಡ್ಶೀಟ್ ಏನು ಸೀಟ್ ಬಡೆ ಹಾಕೋತೀನಿ ಮತ್ತೆ.
ಲಾಕ್ ತಂದಿ ಇಲ್ಲ ಎಲ್ಲ ಮತ್ತೆ ಬೈ ಆರಾಮಲ್ಲ ಆರಾಮಲ್ಲ ಆರಾಮಲ್ಲ.
ಆರಾಮ, ನೀವು ಆರಾಮ?
ಏ ಇದೊಂದು ಮನೆ ಇಟ್ಟವಲ್ಲ
ಹಾಂ
ಅಲ್ಲಿ ಹೋಗ್ಬಿಡ್ತಿದ್ದಲ್ಲ ಮರಿ.
ಹ್ಞೂ
ಇಲ್ಲ ತಗೋ, ಹಸಕ್ ಬೇಕತ್ತು. ಬಂದು ಪೂಜೆ ಮಾಡಿ ಮತ್ತೆ ಹೋಗಿ ಸುಮ್ಮನೆ ಕುಡಿದು ಅಲ್ಪ ಇನ್ನೊಂದು ಐತಿ.
ದ್ಯಾಮಗಂಗಾ ಪಾದಗಟ್ಟಿ.
ಹ್ಞೂ
ಹೋಗ್ರಿ, ಚಲೋ ಚಲೋ.
ನೋಡ. ಹಾಂ.
ಇಲ್ಲಿ ಬರೋದು.
ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ, ಕೇಶವನ ಹರಿಗೋವಿಂದನ ದಾಸನಾಗಿ ಜನನ.
ಹುಡುಗಿ ನಿನ್ನ ಮಾಡಿದಕ್ಕ ನಾನು ಪ್ಯಾರಣ, ದಿನ ಹೊಡೆಯುತ್ತಿದ್ದೆ ನೋಡಿ ನಿನ್ನ ಗಾಡಿ ಹಾರನ, ಗುಟ್ಟ ಗೊತ್ತಾಗಲ್ಲ ಕೈದು ಒಂದೇ ಕಾರಣ.
ಇದು ಮಂಜ, ಇದು ಸೋಡಾ.
ನಿನ್ನ ಮನಿ ಮಂದಿ ಮಾಡಿ ಹೋದ್ರು ನಂಗ ವಾರಣ, ಹುಡುಗಿ ನಿನ್ನ ಮಾಡಿದಕ್ಕ ನಾನು ಕಾರಣ, ದಿನ ಹೊಡೆಯುತ್ತಿದ್ದೆ ನೋಡಿ ನಿನ್ನ ಗಾಡಿ ಹಾರನ, ಗುಟ್ಟ ಗೊತ್ತಾಗಲ್ಲ ಕೈದು ಒಂದೇ ಕಾರಣ.
ಮಂಜ, ಇದು ಸೋಡಾ, ಇದು ಮಂಜ.
ಕೇಳ ನನ್ನಂಗ ಊರಾಗ ಮೆರದಿಲ್ಲ ಯಾರ, ಹತ್ತಿ ಮೆರದೀನಿ ಮಹೇಂದ್ರ.
ಹಾ, ಕೊಡು.
ನಡಿಲೆ. ಎಲ್ಲ ಕೆತ್ತ ಹೋದವು.
ಬಣ್ಣದ ಮಾತು ನಂಬಿನ ಕೆಟ್ಟೆ ಹಿಂಗ್ಯಾಕ ಮಾಡಿದಿ, ಕಣ್ಣಾಗ ಕುಂತಿ ಮನದಾಗ ನಿಂತಿ ಹಿಂಗ್ಯಾಕ ದೂಡಿದಿ. ಓ ಬಣ್ಣದ ಮಾತು ನಂಬಿನ ಕೆಟ್ಟೆ ಹಿಂಗ್ಯಾಕ ಮಾಡಿದಿ, ಕಣ್ಣಾಗ ಕುಂತಿ ಮನದಾಗ ನಿಂತಿ ಹಿಂಗ್ಯಾಕ ದೂಡಿದಿ.
ಆರತಿ ಬೆಳಗಬೇಕು ಹೆಂಗ?
This is ಎಕ್ ನೋಡ.
ಬಾ.
ಒಬ್ಬ ನೋಡ್ರಿ ಇಲ್ಲಿ ಕುಡ್ದ
ಅಲ್ಲಿ ಹ್ಞೂ ಸಾಕು.
ಚಾ ಹೆಂಗದ?
ಚಾ ಐತಿ,
ಮಾರಿಗೆ ಹಿಡಿತಾನಪ್ಪ ಶಿವ ತಂದು ಕಿಶೋರ್.
ಹಾಂ, ನಿಮ್ಮ ಈ ಆಂಧ್ರ ಟೀ ಬಗ್ಗೆ ಅನಿಸಿಕೆಗಳನ್ನು ನಮ್ಮ ಹತ್ರ.
ಚಾ ಒಂದು ಲೆಕ್ಕಕ್ಕೆ ಚಾ ಒಂದು ಲೆಕ್ಕಕ್ಕೆ ಕುಡಂಗೆ ಐತಿ. ಆಂಧ್ರದಲ್ಲಿ ಕರ್ನಾಟಕದ ಐತಿ ಇದು.
ಅಯ್ಯ, ಆಂಧ್ರ ಬಾರ್ಡ್ರ್ ಇದೆ ಈಗ. ಆ ಬಾರ್ಡ್ರ್ ದಾಟಿದ, ಬ್ರಿಡ್ಜ್ ದಾಟಿದ್ರೆ ಆಂಧ್ರನೇ ಇದೆ.
ಅದು ಬಾರ್ಡ್ರ್ ದಾಟ್ದೇವು ಗೊತ್ತು, ಅದನ್ನ ಕರ್ನಾಟಕನೇ ಐತಲ್ಲ.
ಹಾಂ
ಟೇಸ್ಟ್ ಅದ, ಚಲೋ ಅದ.
ಸರ್, ನಿಮ್ಮ ಅನಿಸಿಕೆ ಏನೋ ಒಂದು ಸ್ವಲ್ಪ ಹೇಳಿದ್ರೆ.
ಚಾ ಕುಡ್ದ್ಮೇಲೆ ಹೇಳ್ತೀನಿ ಅಣ್ಣ.
ಹಾಂ, ಖಾಲಿ ಆದಮೇಲೆ ಏನು ಹೇಳ್ತೀರಾ ಇವಾಗ ಹೇಳಿ
ಏ, ಚಾ ಕುಡಿದ್ಮೇಲೆ ಹೇಳ್ತೀನಿ ಅಣ್ಣ, ಏನಾಗೋದಿಲ್ಲ.
ಸರ್ ನಿಮ್ಮ ಅನಿಸಿಕೆ. ಪಾಪ ಫುಲ್ ಹೆವಿ ಡ್ರೈವ್ ಮಾಡಿಬಿಟ್ಟು ನೋಡಿ ಕಣ್ಗಳು ಹೆಂಗೋಗ್ಬಿಟ್ಟಿದೆ ಹೊಲ್ಕೊಡು. ಆಯ್ತಾ ಸರ್ ಟೀ?
ಇನ್ನೂ ಎಷ್ಟದ?
ಕೈ ತೆಗೆದ್ಬಿಟ್ಟು ಹೇಳೋ ಕರೆಕ್ಟಾಗಿ ಗುಡ್ಡೆ ಅಂತ ನಾವು ಇರೋ ಬರುತ್ತೆ ಅದು ಕೈ ಮೇಲೆ. ಹಾಂ,
ಮಾತುಗಳೇ ಬರ್ತಿಲ್ಲ. ಹಾಂ, ಬೋಲ್ವಾ.
ಸಖತ್ತಾಗೈತೆ ಟೀ ಮಾತ್ರ.
ಹ್ಞೂ
ಯಾರಾದರೂ ಮಂತ್ರಾಲಯಕ್ಕೆ ಬಂದರೆ ಈ ಶಾಪ್ನ ವಿಸಿಟ್ ಮಾಡಿ.
ಮುಂದೆ
ಸಾರಿ, ಟೀ ಶಾಪ್ನ ವಿಸಿಟ್ ಮಾಡಿ. ಹಾಂ, ಫೇಮಸ್ ಮಾಡೋಣ.
ಮುಂದೆ ಮುಂದೆ
ಹಾಂ, ಅಷ್ಟೇ ಅಷ್ಟೇ.
ಬೈ, ಎಷ್ಟಾಯ್ತು ನಮ್ದು?
ಅಣ್ಣ ನೋಡೋಣ ಈ ಕಡೆ. ಹಾ, ಮಾಡೋಣ.
ದೋಸ್ತ, ಇಲ್ಲೆಲ್ಲ ರೋಡಿಗೆ ಅದ ಈಗ. ಇವೆಲ್ಲ ರೋಡ್.
ಹಾಂ ಹಾಂ
ಹಾಂ, ಇವೆಲ್ಲ ರೂಮ್ಗಳೇ ಇವ. ಕೇಳಮೇನ ಮತ್ತೆ
ಎಲ್ಲ ಪ್ಯಾಕ್. ಈಗೇನು ಕೇಳ್ತಿಲ್ಲಿ?
ಈಗೇನ ಸೀದಾ ಜಾಕಿ ಕುಡೀನಿ.
ಈಗ ನಿಮ್ತ ಕಾಣತೈತಿ.
ದೋಸ್ತ, ಇದೇ ಬೈ ಗೇಟ್ ಒಲೆ.
ಅಂತೂ ಇಂತೂ ನಾವು ಮಂತ್ರಾಲಯಕ್ಕೆ ಬಂದಿವಿ.
ವಾವ್, ಅಯ್ಯಪ್ಪ, ಪಾಳಿ ನಿಂದಿರಿತು.
ಅಯ್ಯಪ್ಪ,
ಒಳಗೆ ಎಂಟ್ರಿ ಅದ
ಹ್ಮ್ ಎಂಟ್ರಿ ಹತ್ರ ಕಾರ್ ಹೊಂಟಿಲ್ಲ. ಏ, ಬೋರ್ಡ್ ಇಡಿ, ಬೋರ್ಡ್ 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 ಬೋರ್ಡ್.
ದೋಸ್ತ, ಒಳಗೆ ಒಯ್ಯಕ್ ಬೇಕಾ?
ಎಲ್ಲ.
ಹೆಂಗ್ರ ಒಳಗ ಒಮ್ಮೆ
ಅಲ್ಲ ಹಾನ್ಲ ಅಲ್ಲಿ ಇತ್ಲ ಅವನೇ ಅವ ಇತ್ತಲ್ಲ.
ಯಾವ ಅವನ ಅಲ್ಲವ ಅಲ್ಲಿ ಏನೋ ಚೆಕ್ ಮಾಡಿಬಿಡತ್ತಾನ ನೋಡ್ಲಕ್ಷ ಇಳಿ
ಚಂದ್ರಬಾಬು ನಾಯ್ಡು.
ಹಾ
ಲಾಗ್ ಮಾಡ್ಕೋತ ಹಂಗೆ.
ಕನ್ನಡ ಹಾಡ ಹಾಕು.
ಸಿಕ್ಕಾಪಟ್ಟೆ ಮಂದಿ ಬರ್ತದ ಈಗ ಶನಿವಾರ ಅಂದ್ರು.
ಹಾ ಹತ್ತಲೆ ಹಾಡ ಇಂತ
ಅಲ್ರೋ ಪಾರ್ಕಿಂಗ್ ನೋಡತ್ತೀನ.
ಹಿಡಿ.
ಇಲ್ಲಿ ಫುಲ್ ಮಂದಿ ಹೊಂಟದ ಒಳಗಲ್ಲಿ.
Finally we reach.
Room ಅದು ಒಟ್ಟ ಮಟ್ಟದ್ದು ಇದು ಬಿಟ್ಟೆ ಅವ್ರ ಸಪ್ರೇಟ್ ತಲ. ಈಗ
ಹಾಂ ಬಾ ಹೇಳುವ ಸ್ವಲ್ಪ ಇಲ್ಲಿ ಬಾ ಬಾ ಪಟ್ನ ಹೇಳುವ. ಹಾಂ
ಹ್ಞೂ ಎಲ್ಲ ರೂಮ್ ಸಿಗಲ್ಲ.
ಹೇಳು ಹೇಳು.
ಯಾರ ಕಾಂಟ್ಯಾಕ್ಟ್ ನಂಬರ್ ಅದ್ರ ನಮಗೆ ಹಚ್ಬೇಕು ಎಲ್ಲಿ ಈಗ
ಅದೇನ ಕೇಳ್ದಲ್ಲ ಅವ ರೂಮ್ ಬೇಕಂತ ಹೇಳಿ
ಯಾರಿಗೆ ಅದು
ಅವಾಗ ಕೇಳತ್ತಾನ ಕೇಳಿ ಕೇಳತ್ತಾನ.
ಕೇಳತ್ತಿಲ್ಲ
ರೂಮೇ ಇದ್ದಂಗೆ ಕಾಣ್ತದ.
ಎಲ್ಲ ರೂಮ್ ಟಚ್ ಮಾಡ
ನೀನು ಕಳ್ಸಿಲ್ಲ ಒಂದು.
ಇದೇ.
ಹಲೋ, ವಿಡಿಯೋ ಮಾಡತ್ತಿ ಮುಂದೆ ಹಾಕಕ್ ಬೇಕಲ್ಲ. ಹ್ಞೂ, ಹಾಕಲಕ್ ಬೇಕಲ್ಲ. ಅಲ್ಲೇ ಹೋಗೋಣ ನಡಿ.
ಹಣ ಒಂದು ಬಾಕಿ ಉಳಿತು. ಹಿಂಗೆ ಕಟ್ ಕಟ್ ಮಾಡಿ ಫೋಟೋ ಹಾಕೋರಿ, ಸ್ಟೋರಿಯಾಗಿ ಮೆನ್ಷನ್ ಮಾಡಿ. ಏ ನಾ ಹಿಂದಗಡೆ ನಿಂತಂತ ತೆಗಿಯ ಅಂದ್ರೆ ಮುಂದೆ ತೆಗಿತೀನಿ.
ಹತ್ತು ನಿಮಿಷದಲ್ಲಿ ಇವಾಗ ಪೂಜೆ ಸ್ಟಾರ್ಟ್ ಆಕ
ಹತ್ತು ನಿಮಿಷನಾಗ.
ಪಾದ ಪೂಜೆ. ಈ ಕಡೆ ನೋಡೋಣ.
ಹ್ಞೂ
ಅಲ್ಲಿ ರೆಡ್ ಕಲರ್ ಅಲ್ಲಿ ನೋಡು, ಗುಂಗುರು ಕಲ್ಲಿಂದ.
ಹಾಂ.
ಪಂಚಮುಖಿ ಆಂಜನೇಯಂಗೆ ಹೋಗ್ಬರ. ಹಾಂ.